ನಮಸ್ಕಾರ ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಶ್ರೀ ಕ್ಷೇತ್ರ ಕುರುವತ್ತಿಯ ಪುಣ್ಯಕ್ಷೇತ್ರದಲ್ಲಿ ನಮ್ಮ ವಂಶ ಪರಂಪರೆ ಧರ್ಮಕರ್ತಾದ ಹೇಮಪ್ಪ ಪೂಜಾರ್ ಮತ್ತು ನಾನು ಅರ್ಚಕರಾದ ಸೋಮಶೇಖರ್ ಪೂಜಾರ್ ಇಂದು ಒಂದು ಪುಣ್ಯಕ್ಷೇತ್ರದಲ್ಲಿ ಇದೇ ತಾರೀಕು ಇಪ್ಪತ್ತೆಂಟು ಗುರುವಾರ ಗುರುವಾರ ದಿವಸದಂದು ಸುಕ್ಷೇತ್ರ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಬಸವೇಶ್ವರ ಸ್ವಾಮಿಯ ರಥೋತ್ಸವ ಇದೇ ಶುಕ್ರವಾರ ದಿವಸದಂದು ನಡೆಯುತ್ತಿದ್ದು, ಸಹಸ್ರಾರು ಭಕ್ತಾದಿಗಳು ಒಂದು ಒಂದು ಸಮಸ್ಯೆಯಲ್ಲಿ ಸಿಲುಕಿರುವಂಥ ಪ್ರಶ್ನೆ ಏನಪ್ಪ ಅಂತಂದರೆ, ಶ್ರೀ ಕ್ಷೇತ್ರ ಕುರುವತ್ತಿಯಲ್ಲಿ ಇದೇ ತಾರೀಕು ಇಪ್ಪತ್ತಾರನೇ ತಾರೀಕಂದು ಶಿವರಾತ್ರಿ ಜಾಗರಣೆ ಅಂತ ಇರುತ್ತೆ.
ಶುಕ್ರವಾರ
ಈ ಸರಿ ಒಂದು ಸಾರಿ ಒಂದು ಇಪ್ಪತ್ತೇಳರಂದು ಗ್ಯಾಪ್ ಇರುತ್ತದೆ. ಭಕ್ತಾದಿ ಕನ್ಫ್ಯೂಸ್ ಮಾಡಿಕೊಂಡು ಇಪ್ಪತ್ತೆಂಟನೇ ತಾರೀಕು ಶ್ರೀ ಕ್ಷೇತ್ರ ಕುರುವತ್ತಿ ಬಸವೇಶ್ವರನ ರಥೋ ರಥೋತ್ಸವ ಜರುಗುವುದೆಂದು ತಮ್ಮಲ್ಲಿ ಮತ್ತೊಮ್ಮೆ ಸವಿನಯ ಪ್ರಾರ್ಥನೆ ಮಾಡಿ ಕೇಳ್ಕೊಳ್ತಿದ್ದೇನೆ. ಈ ಕ್ಷೇತ್ರ ಬಂದ್ಬಿಟ್ಟು ಜಕಣಾಚಾರ್ಯವರು ಹನ್ನೆರಡನೇ ಶತಮಾನದಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥ ದೇವಸ್ಥಾನ. ಇಲ್ಲಿ ಮೇನ್ ಮೂಲತಃ ದೇವಸ್ಥಾನ ಅಂದರೆ ಶ್ರೀ ಕ್ಷೇತ್ರ ಮಲ್ಲಿಕಾರ್ಜುನ ದೇವಸ್ಥಾನ ಪಾವಿತ್ರತೆಯನ್ನು ನಾವು ಮೊದಲು ಅರಿತುಕೊಂಡು ಆಮೇಲೆ ನಂದಿಯ ಎರಡನೆಯ ಕಾರ್ಯಕ್ರಮವನ್ನು ನಾವು ಇಲ್ಲಿ ನೆರವೇರಿಸ್ತಾ ಇದ್ದೀವಿ. ಇಲ್ಲಿ ಮೂಲತಃವಾಗಿ ಶಿವನ ಇವತ್ತು ಒಂದು ಜಾಗರಣೆ ಇರೋದರಿಂದ ಶ್ರೀ ಕ್ಷೇತ್ರ ಕ್ಷೇತ್ರದಲ್ಲಿ ಇವತ್ತಿನ ರಾತ್ರಿ ಹತ್ತು ಗಂಟೆಯ ಸಮಯದಲ್ಲಿ ಶ್ರೀ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗೆ ರುದ್ರಾಭಿಷೇಕ ಜರುಗುವುದು. ತದನಂತರ ಅದು ನಂದಿಗೆ ವಿಶೇಷ ಪೂಜೆ ಮತ್ತು ಅಲಂಕಾರವು ಕೂಡ ನಡೆಯುತ್ತದೆ.
ಶಿವರಾತ್ರಿ ದಿನ ರಾತ್ರಿ ಅಭಿಷೇಕ ಕಾರ್ಯಕ್ರಮ ಇರುತ್ತೆ. ಅಭಿಷೇಕ ಹತ್ತು ಗಂಟೆಗೆ ಪ್ರಾರಂಭವಾಗಿ ರಾತ್ರಿ ಹನ್ನೆರಡರವರೆಗೆ ಅಭಿಷೇಕ ಆಗುತ್ತೆ. ಆಮೇಲೆ ಮಹಾಮಂಗಳಾರತಿ. ಮುಂದೆ ಇಪ್ಪತ್ತೆಂಟನೇ ತಾರೀಕು ಅಮಾವಾಸ್ಯೆ ದಿವಸ, ಶಿವರಾತ್ರಿ ಅಮಾವಾಸ್ಯೆ ದಿವಸ ನಾಲ್ಕು ಮೂವತ್ತು ಗಂಟೆಗೆ ಸರಿಯಾಗಿ ರಥೋತ್ಸವ ಜರುಗುವುದು. ಆ ರಥೋತ್ಸವದಲ್ಲಿ ಸ ಲಕ್ಷಾಂತರ ಜನರು ಭಾಗಿಯಾಗಿ ಅವರು ದೇವರ ದರ್ಶನವನ್ನು ಮಾಡಿಕೊಂಡು ಪುಣ್ಯಾರ್ಥಿಗಳಾಗುತ್ತಾರೆ. ಮರುದಿವಸ ನೆಕ್ಸ್ಟು ಒಂದನೇ ತಾರೀಕಿನ ದಿವಸ ಓಕುಳಿ ಉತ್ಸವ ಸಾಯಂಕಾಲ ಐದು ಗಂಟೆ ಐದು ಮೂವತ್ತಕ್ಕೆ ಓಕುಳಿ ಉತ್ಸವ ನಡೆಯುತ್ತದೆ. ತದನಂತರ ಮರುದಿವಸ ಎರಡನೇ ತಾರೀಕಿನ ದಿವಸ ದೇವಸ್ ದೇವರು ಮರುದಿವಸ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ದೇವಸ್ಥಾನಕ್ಕೆ ಮರುಸ್ಥಾಪ ಬಂದು ಇರುತ್ತದೆ. ಅಲ್ಲಿಗೆ ನಮ್ಮ ಜಾತ್ರಾ ಕಾರ್ಯಕ್ರಮಗಳು ಮುಗಿತಾವೆ. ಇದೇ
ದಿನ
ಇದೇ ರೀತಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಅಂದರೆ ಮ ಉಗಾದಿ ದಿವಸ ಉಗಾದಿ ದಿವಸ ನಾವು ಇಪ್ಪ ಈ ಈಗ ದೇವರಿಗೆ ಕಟ್ಟಿರ್ತಕ್ಕಂಥ ಕಂಕಣ ಧಾರಣೆಗಳನ್ನು ಬಿಚ್ಚಿಕೊಂಡು ಇದು ನದಿ ನದಿಯಲ್ಲಿರತಕ್ಕಂಥ ಶಂಕರಲಿಂಗದಕ್ಕೆ ಅದನ್ನು ತೊಡಸುತ್ತೇವೆ.
ಧಾರ್ಮಿಕ.
ಅಲ್ಲಿಗೆ ಆ ಒಂದು ಜಾತ್ರಾ ಕಾರ್ಯಕ್ರಮದ ಪೂರ್ಣ ಇತಿಹಾಸ ಒಂದು ಮುಗಿಯುತ್ತದೆ. ಆ ಅಮಾವಾಸ್ಯೆ ದಿವಸ, ಕಾರ್ತಿಕ ಅಮಾವಾಸ್ಯೆ ದಿವಸ ಮಲ್ಲಿಕಾರ್ಜುನ ದೇವಸ್ಥಾನದ ಕಾರ್ತಿಕ ಉತ್ಸವ ನಡೆಯುತ್ತದೆ. ಮತ್ತು ಅದರ ನಂತರ ನೆಕ್ಸ್ಟ್ ಬ ಮುಂದಿನ ಸೋಮವಾರ ದಿವಸ ಬಸವೇಶ್ವರ ದೇವಸ್ಥಾನ ಬಸವೇಶ್ವರದ ಕಾರ್ತಿಕ ಉತ್ಸವ ನ ಆಗುತ್ತದೆ. ಸೊ ಈ ರೀತಿ ಮತ್ತು ನವರಾತ್ರಿ ದಿವಸ ಶ ಘಟಸ್ಥಾಪನೆ ಆಗುತ್ತದೆ. ಒಂಬತ್ತನೇ ನವರಾತ್ರಿ ದಿವಸ ಅಮಾವಾಸ್ಯೆ ನಂತರ ಮರುದಿವಸ ಅಮಾವಾಸ್ಯೆ ಮರುದಿವಸ ಘಟಸ್ಥಾಪನೆ ಆಗುತ್ತದೆ. ಅಲ್ಲಿದ್ದ ಒಂಬತ್ತು ದಿವಸ ದೇವರ ಕಾರ್ಯಕ್ರಮಗಳಿರ್ತವೆ. ಕೊನೆಗೆ ಒಂಬತ್ತನೇ ದಿವಸ ನವರಾತ್ರಿ ದಿವಸ ದೇವರ ಉತ್ಸವ ಜರುಗುವುದು. ಅಲ್ಲಿಗೆ ನಮ್ಮ ನವರಾತ್ರಿ ಉತ್ಸವದ ಕಾರ್ಯಕ್ರಮಗಳು ಮುಗಿತಾ ಇದ್ದಾವೆ.